Hi hello friends, welcome back to my channel my dream girl ನೀ ನನ್ನವಳೆ ಕಣೆ ಭಾಗ ಹದಿನೇಳು. ಒಂದೇ ಸಾರಿ ನಾಲ್ಕು ನಾಯಿಗಳು ಪೈಪೋಟಿಗೆ ಬಿದ್ದಂತೆ ಮೇಲೆರಗಿ ಬರುವುದನ್ನು ನೋಡಿ ಭಯಪಟ್ಟು ಮತ್ತೆ ಕಾರು ಹತ್ತಿದ ತಾರಕ್. ಹಾಗೆ ಸುಮಾರು ಒಂದು ಗಂಟೆಯವರೆಗೆ ಕಾರಿನಲ್ಲೇ ಕಷ್ಟಪಟ್ಟು ಮಗಳಿಗಾಗಿ ಅವೆಲ್ಲ ಸಹಿಸಿ ಕೊನೆಗೆ ಆ ನಾಯಿಗಳೆಲ್ಲ ಹೊರಟು ಹೋದ ಮೇಲೆ ಕಾರಿನಿಂದ ಇಳಿದು ಈ ಬಾರಿ ನಿಧಾನವಾಗಿ ಡೋರ್ ಹಾಕಿ ಮತ್ತೆ ಜೋರಾಗಿ ಹಾಕಿದರೆ ನಾಯಿಗಳು ಬರುತ್ತವೆ ಅಲ್ವಾ? ಅಲ್ಲಿಂದ ಡೆಸ್ಟಿನೇಷನ್ ತಲುಪಿದ. ಒಂದು ಚಿಕ್ಕ ಹೆಂಚಿನ ಮನೆಯಂತಿದ್ದ ಮನೆಯ ಮುಂದೆ ಡೆಸ್ಟಿನೇಷನ್ ರೀಚ್ ಎಂದು ಗೂಗಲ್ ತೋರಿಸಿದ್ದರಿಂದ ಆ ಮನೆಯ ಮುಂದೆ ನಿಂತು, ಈ ಮನೆಯಲ್ಲ ನನ್ನ ಮಗಳು ಇಂತಹ ಮನೆಯಲ್ಲಿ ಇರುತ್ತಾಳಾ? ನಿಜಕ್ಕೂ ಈ ಮನೆಯಲ್ಲಿ ಕನಿಷ್ಠ ದಿನನಿತ್ಯ ಮನುಷ್ಯರಿಗೆ ಬೇಕಾಗುವ ಚಿಕ್ಕ ಚಿಕ್ಕ ಫೆಸಿಲಿಟೀಸ್ ಆದರೂ ಇವೆಯಾ? At at least A C system ಆದರೂ ಇದೆಯಾ ಎಂದು ಅಂದುಕೊಳ್ಳುತ್ತಾ ಆ ಮನೆಯ ಸುತ್ತ ರೌಂಡ್ ಹಾಕಿದ. ಅದೇನಾದರೂ ಡೂಪ್ಲೆಕ್ಸ್ ಹೌಸಾ ಪೈಪ್ ಹಿಡಿದು ಮೇಲಕ್ಕೆ ಏರಲು? ಕನಿಷ್ಠ ಬಂಗ್ಲಾ ಕೂಡ ಅಲ್ಲ ಅಲ್ವಾ? ಹೇಗಾದರೂ ಕಾಂಪೌಂಡ್ ಗೋಡೆ ಹೇರಿ ಹಾರಿ ಹೋಗಲು ಚಿಕ್ಕ ಹೆಂಚಿನ ಮನೆ. ಎಲ್ಲಿಂದ ನೋಡಿದರೂ ಮನೆಯೊಳಗೆ ಹೋಗಲು ಒಂದೇ ಒಂದು ದಾರಿ, ಅದು ಕೂಡ ಆ ಚಿಕ್ಕ ಗೇಟಿನಿಂದಲೇ. ಅದರಿಂದ ನಿರಾಶೆಗೊಂಡು ಮೊದಲು ಈ ಜಿಪುಣಿಯನ್ನು ಮನೆ ಬದಲಾಯಿಸುವಂತೆ ಮಾಡಬೇಕು. ಇಲ್ಲ ಅಂದರೆ ನನ್ನ ಮಗಳು ನಾನು ನನ್ನ ಮಗಳನ್ನು ಕರೆದುಕೊಂಡು ಹೋಗಲು ಒಂದು ವಾರ ಟೈಮ್ ಬೇಕಾಗಬಹುದು. ಆ ಒಂದು ವಾರ ಕೂಡ ನನ್ನ ಬಂಗಾರದ ಮಗಳು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ನಾಳೆಯೇ ಆ ಕೆಲಸ ಮಾಡುವಂತೆ ಹೇಳಬೇಕು ಎಂದುಕೊಂಡು ಸಾಹಿಯನ್ನು ಮನಸ್ಸಿನಲ್ಲಿಯೇ ಬೈದುಕೊಂಡ. ಹೇಗಾದರೂ ಮನೆಯಲ್ಲಿ ಯಾರ್ಯಾರು ಇರುತ್ತಾರೆ ಎಂದುಕೊಂಡು ಗೇಟ್ ಹತ್ತಿರ ನೋಡಿದ. ಹೆಚ್ಚಾಗಿ ಮನುಷ್ಯರು ಇದ್ದಂತೆ ಅನ್ನಿಸುತ್ತಿಲ್ಲ. ಇವಳ ಜೊತೆ ಯಾರ್ಯಾರು ಇರುತ್ತಾರೆ? ಇವಳ ತಂದೆ ಇಲ್ವಾ? ಅಂದು ಏನೋ ಮಗಳ ಮೇಲೆ ಪ್ರೀತಿ ಉಕ್ಕಿ ಹೋದಂತೆ ಬಿಲ್ಡಪ್ಸ್ ಕೊಟ್ಟಿದ್ದ. ಈಗ ಇವಳನ್ನು ಬಿಟ್ಟು ಎಲ್ಲಿಗೆ ಹೋದ? ಛೇ, ಹೀಗೆ ಇನ್ನು ಎಷ್ಟು ಹೊತ್ತು ಎದುರು ನೋಡಬೇಕು ನನ್ನ ಮಗಳಿಗಾಗಿ? ಅರ್ಧ ರಾತ್ರಿ ಆಯಿತು. ನನ್ನ ಬಂಗಾರದ ಮಗಳು ಯಾವಾಗ ನಿದ್ದೆಯಿಂದ ಏಳುತ್ತಾಳೋ, ಯಾವಾಗ ಹೊರಗೆ ಬರುತ್ತಾಳೋ ಏನೋ ಎಂದುಕೊಳ್ಳುತ್ತಾ ಆ ರಾತ್ರಿಯೆಲ್ಲ ಹರಕು ಬೀದಿಗಳಲ್ಲಿ ನಡುಗಿಸುವ ಚಳಿಯಲ್ಲಿ ಕಚ್ಚಿ ತಿನ್ನುವ ಸೊಳ್ಳೆಗಳ ಜೊತೆ ಸಂಸಾರ ನಡೆಸುತ್ತಾ ಕಳೆದ. ಬೆಳಿಗ್ಗೆ ಬೆಳಕು ಹರಿಯುವಾಗ ಮಂಜಿನ ಹೊದಿಕೆ ಇನ್ನೂ ಪೂರ್ತಿಯಾಗಿ ತೆಗೆಯುವ ಮುನ್ನವೇ ಅಂಗಳ ಗುಡಿಸಲು ಪೊರಕೆ ಹಿಡಿದು ಹೊರಗೆ ಬಂದರು ಸುಮಿತ್ರಾ ಅವರು. ಅಲ್ಲೇ ಅವರ ಮನೆಯ ಮುಂದೆ ಓಡಾಡುತ್ತಿದ್ದ ಆಗ ತಾನೇ ಬೆಳಕು ಹರಿಯುವ ಮುನ್ನವೇ ಸ್ವಲ್ಪ ನಿದ್ದೆ ಹತ್ತಿದ್ದ ತಾರಕ್ಗೆ ಡೋರ್ ತೆಗೆದು ಗೇಟ್ ತೆಗೆದ ಶಬ್ದವಾಗುತ್ತಿದ್ದಂತೆ ಕಣ್ಣು ತೆರೆದು ನೋಡಿದ. ಕಣ್ಣುಜ್ಜಿಕೊಂಡು ನೋಡಿದ ತಾರಕ್ ಯಾರೀ ಓಲ್ಡ್ ಲೇಡಿ ಫೇಸ್ ನೋಡಿದರೆ ಆ ಜಿಪುಣಿ ಅಮ್ಮನ ಹಾಗೆ ಇದೆ. ಛೀ, ಇವರು ಜಿಪುಣರಲ್ಲದೆ ಇನ್ನೇನು? ಈ ಕೆಲಸಗಳನ್ನು ಕೂಡ ಇವರೇ ಮಾಡಬೇಕಾ? ಒಂದು ಮೇಡನ್ನು ಇಟ್ಟುಕೊಳ್ಳಬಹುದಿತ್ತಲ್ವಾ? ಆಹಾ, ಹಾಗೆ ಮಾಡಲ್ಲ. ಈ ಮಿಡಲ್ ಕ್ಲಾಸ್ ಪೀಪಲ್ ಎಲ್ಲ ಹೀಗೆಯೇ ಇರುತ್ತಾರೆ ಎಂದುಕೊಂಡ ಮನಸ್ಸಿನಲ್ಲಿ. ಸ್ವಲ್ಪ ಹೊತ್ತಿಗೆ ಆಕೆ ಸಾರಿಸಿ ರಂಗೋಲಿ ಹಾಕಿ ಒಳಗೆ ಹೋಗುತ್ತಿರುವಾಗ ಇವರ ಜೊತೆ ಇದ್ದರೆ ನನ್ನ ಮಗಳು ಕೂಡ ಹೀಗೆ ಇಷ್ಟು ಬೆಳಿಗ್ಗೆ ಏಳಬೇಕಾ ಎಂದು ಯೋಚಿಸುತ್ತಾ, ನೋ ಬೇಡ, ನನ್ನ ಮಗಳಿಗೇನು ಕರ್ಮ ಹೀಗೆ ಬೆಳಿಗ್ಗೆ ಏಳಲು, ಅವಳು ಪ್ರಿನ್ಸೆಸ್ ಎಂದುಕೊಳ್ಳುತ್ತಾ ಕ್ಯೂಟಿಗಾಗಿ ಎದುರು ನೋಡುತ್ತಿದ್ದನು ತಾರಕ್. ಬೆಳಿಗ್ಗೆ ಏಳು ಆಗುತ್ತಿದ್ದಂತೆ ಕ್ಯೂಟಿಯನ್ನು ನಿದ್ದೆಯಿಂದ ಎಬ್ಬಿಸಿ ಬ್ರಷ್ ಮಾಡಿಸಲು ಹೊರಗೆ ಕರೆದುಕೊಂಡು ಬಂದಳು ಸಾಹಿತ್ಯ. ಚಿಕ್ಕದಾಗಿ ಮಗಳ ಅಳು ಕೇಳಿಸುತ್ತಿದ್ದಂತೆ ಅಲರ್ಟ್ ಆಗಿ ಅತ್ತ ನೋಡಿದ. ಮಮ್ಮಿ, ನನಗೆ ಚಳಿ ಆಗ್ತಿದೆ, ಪ್ಲೀಸ್ ಮಮ್ಮಿ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗುತ್ತೇನೆ ಎನ್ನುತ್ತಾ ಸಾಹಿತ್ಯಾಳನ್ನು ಇನ್ನೂ ಗಟ್ಟಿಯಾಗಿ ಸುತ್ತಿಕೊಳ್ಳುತ್ತಾ ಮುದ್ದಾಗಿ ಹೇಳುತ್ತಿದ್ದಾಳೆ ಧ್ವನಿ ಇನ್ನೂ ಪೂರ್ತಿಯಾಗಿ ನಿದ್ದೆಯ ಮಬ್ಬು ಬಿಡದೆ ಕಣ್ಣುಜ್ಜಿಕೊಳ್ಳುತ್ತಾ. ನೋ ಕ್ಯೂಟಿ, ನೀನು ಡೈಲಿ ಹೀಗೆಯೇ ಮಾಡ್ತಿದ್ದೀಯಾ. ಲೇಟಾಗಿ ನಿದ್ದೆಯಿಂದ ಏಳೋದು, ಲೇಟಾಗಿ ಬ್ರಷ್ ಮಾಡೋದು, ಲೇಟಾಗಿ ಬಾತ್ ಮಾಡೋದು, ಲೇಟಾಗಿ ಸ್ಕೂಲಿಗೆ. ನಿನ್ನನ್ನು ಲೇಟಾಗಿ ಸ್ಕೂಲಿಗೆ ಕರೆದುಕೊಂಡು ಬರ್ತಿರೋದಕ್ಕೆ ನಿಮ್ಮ ಪ್ರಿನ್ಸಿಪಾಲ್ ನನಗೆ ಬೈತಿದ್ದಾರೆ. ಇವತ್ತು ಲೇಟ್ ಮಾಡಲು ಸಾಧ್ಯವಿಲ್ಲ, ನೀನು ಬೇಗ ನಿನ್ನ ಕೆಲಸಗಳನ್ನೆಲ್ಲ ಫಿನಿಶ್ ಮಾಡಿಕೋ ಅಂದ್ಲು. ಮಮ್ಮಿ ಪ್ಲೀಸ್ ಎನ್ನುತ್ತಾ ನೀಲ್ ಡೌನ್ ಮಾಡಿ ಬ್ರಷ್ ಕೊಡುತ್ತಿದ್ದ ತಮ್ಮ ತಾಯಿಯ ಭುಜದ ಮೇಲೆ ನಿಂತುಕೊಂಡೇ ಮಲಗಿಕೊಂಡಳು ಕ್ಯೂಟಿ ಪಾಪ. ಆ ದೃಶ್ಯವನ್ನು ನೋಡುತ್ತಿದ್ದ ತಾರಕ್ ಕಣ್ಣುಗಳಲ್ಲಿ ಆನಂದದಿಂದ ಕೂಡಿದ ಕಣ್ಣೀರು. ಕ್ಯೂಟಿ ಗೆಟಪ್, ಎಷ್ಟು ಸಾರಿ ಹೇಳಲಿ ನಿನಗೆ, ನಿನ್ನನ್ನು ಬೆಳಿಗ್ಗೆ ಎಬ್ಬಿಸೋದು, ನಿನ್ನಿಂದ ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಮಾಡಿಸೋದು ನನಗೆ ಒಂದು ಮಲ್ಟಿ ಟಾಸ್ಕ್ ಆಗಿಬಿಟ್ಟಿದೆ ಪ್ರತಿದಿನ ಎಂದು ಮಗಳನ್ನು ನಿದ್ದೆಯಿಂದ ಎಬ್ಬಿಸುತ್ತಿದ್ದರೆ, ಇಲ್ಲಿ ತಾರಕ್ ಕಣ್ಣುಗಳು ಕೋಪದಿಂದ ಬದಲಾಗಿ ಮೂಗಿನಿಂದ ಬಿಸಿ ಹೊಗೆ ಹೊರಗೆ ಬಂದಿತು. ಅರೆ, ನನ್ನ ಬಂಗಾರ ಸ್ವಲ್ಪ ಹೊತ್ತು ಮಲಗುತ್ತೇನೆ ಅಂದರೆ ಈ ರಾಕ್ಷಸಿ ನೋಡು ಹೇಗೆ ಡಿಸ್ಟರ್ಬ್ ಮಾಡುತ್ತಾಳೋ, ಮೊದಲು ಇವಳ ಕೆಲಸ ಏನು ಅಂತ ಹೇಳುತ್ತೇನೆ ಎಂದುಕೊಳ್ಳುತ್ತಾ ಮುಂದೆ ಬರುತ್ತಿದ್ದರೆ ಆಗಲೇ ಮನೆಯೊಳಗಿನಿಂದ ಹೊರಗೆ ಬಂದರು ಸುಮಿತ್ರಾ. ಸುಮಿತ್ರಾ ಅವರನ್ನು ನೋಡಿದ ಕೂಡಲೇ ಕ್ಯೂಟಿ ಅಮ್ಮಮ್ಮ ಎಂದು ಆಕೆಯ ಕುತ್ತಿಗೆಯ ಸುತ್ತ ಕೈ ಹಾಕಿ, ನೋಡು ಅಮ್ಮಮ್ಮ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗುತ್ತೇನೆ ಅಂದರೆ ಮಮ್ಮಿ ಏನೋ ಈವಾಗಲೇ ಏಳಬೇಕು ಅಂತಾಳೆ ಎಂದು ಸಾಹಿ ಮೇಲೆ ದೂರು ನೀಡಿದಳು ಕ್ಯೂಟಿ. ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿದರೆ ಸ್ಕೂಲಿಗೆ ಯಾವಾಗ ಹೋಗುತ್ತೀಯೇ, ಪ್ರತಿದಿನ ಸ್ಕೂಲಿಗೆ ಹೋಗಬೇಕಾ ಮಮ್ಮಿ ಅಂದಾಗ, ನನಗೇನು ಬೇಡ, ನನಗೆ ಈ ಸ್ಕೂಲು ಇಷ್ಟ ಆಗಿಲ್ಲ, ಇಲ್ಲಿ ಹಾಲಿಡೇಸ್ನೇ ಕೊಡುತ್ತಿಲ್ಲ ಎಂದಳು ಕ್ಯೂಟಿ ಪಾಪ. ಹೋ, ಹಾಗಾದರೆ ನಿನಗಾಗಿ ವಾರದಲ್ಲಿ ಆರು ಆರು ಡೇಸ್ ಆಫ್ ಇಟ್ಟು ಒಂದು ಡೇ ಓಪನ್ ಇರುವ ಸ್ಕೂಲ್ ಕಟ್ಟಿಸೋಣವೇ? ಆಗ ಇನ್ನು ಸ್ಕೂಲಿಗೆ ಹೋಗುವ ಕೆಲಸವೇ ಇರೋದಿಲ್ಲ ಅಂದ್ಲು ಸಾಹಿತ್ಯ. ತಕ್ಷಣವೇ ಕ್ಯೂಟಿ ಕಣ್ಣುಗಳ ಕಣ್ಣುಗಳನ್ನು ದೊಡ್ಡದು ಮಾಡಿ ಆ ಕಣ್ಣುಗಳಲ್ಲಿ ಮಿಂಚಿನೊಂದಿಗೆ, ಹೌದು ಮಮ್ಮಿ, ನಿಜವಾಗಿಯೂ ಸ್ಕೂಲ್ ಹಾಗೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೋ, ಎಷ್ಟೊಳ್ಳೆದಾಗಿ ದಿನ ಮನೆಯಲ್ಲೇ ಡೋರೆಮನ್ ನೋಡಬಹುದು ಅಂದ್ಲು. ಸಾಹಿ ತಲೆ ಚೆಚ್ಚಿಕೊಂಡು, ನೋಡಿದೆಯಾ ಅಮ್ಮ, ದಿನ ಮನೆಯಲ್ಲೇ ಇರುತ್ತಾಳಂತೆ ಅಂದಾಗ ಸುಮಿತ್ರಾ ನಗುತ್ತಾ ಕ್ಯೂಟಿಗೆ ಬೆರಳು ಮಡಚಿ ಮುತ್ತು ಕೊಡುತ್ತಾ, ಸುಮ್ಮನಿರು, ಮಕ್ಕಳಿಗೆ ಅರ್ಥವಾಗುವಂತೆ ಹೇಳಬೇಕು, ಆದರೆ ಹೀಗಲ್ಲ. ಸರಿ, ಹಾಗಾದರೆ ನೀವೇ ಸಮಾಧಾನ ಹೇಳಿ ನಿಮ್ಮ ಯುವರಾಣಿಯವರಿಗೆ. ಆದರೆ ನನಗೆ ಇವತ್ತಿನಿಂದ ವರ್ಕ್ ಇದೆ ಅಂತ ನಿನಗೆ ಗೊತ್ತಲ್ಲ ಅಮ್ಮ. ಬೇಗ ಕ್ಯೂಟಿಯನ್ನು ರೆಡಿ ಮಾಡಿದರೆ ಇವಳನ್ನು ಡ್ರಾಪ್ ಮಾಡಿ ನಾನು ಕೂಡ ಹೋಗಬೇಕು ಎಂದು ಒಳಗೆ ಹೋದಳು ಸಾಹಿತ್ಯ. ಒಳಗೆ ಹೋಗುತ್ತಿದ್ದ ಸಾಹಿತ್ಯಳನ್ನು ನೋಡುತ್ತಾ ತಾರಕ್, ಇವಳು ನನ್ನ ಮಗಳನ್ನು ದಿನ ಬೆದರಿಸಿ ಬದುಕುತ್ತಿದ್ದಾಳೆ. ಒಮ್ಮೆ ನನ್ನ ಮಗಳು ನನ್ನ ಹತ್ತಿರ ಬರಲಿ, ಆಗ ನಾನೇನು ಅಂತ ತೋರಿಸುತ್ತೇನೆ ಇವಳಿಗೆ ಎಂದುಕೊಂಡ ಮನಸ್ಸಿನಲ್ಲಿ. ಸಾಯಿ ಒಳಗೆ ಹೋದ ಕೂಡಲೇ ಸುಮಿತ್ರಾ ಅವರು ಕ್ಯೂಟಿಗೆ ಸಮಾಧಾನ ಹೇಳಿ ಅವಳಿಂದ ಬ್ರಷ್ ಮಾಡಿಸಿ ಸ್ನಾನ ಮಾಡಿಸಲು ಒಳಗೆ ಕರೆದುಕೊಂಡು ಹೋದರು. ಸ್ವಲ್ಪ ಹೊತ್ತಿಗೆ ಸ್ಕೂಲ್ ಯೂನಿಫಾರ್ಮ್ನಲ್ಲಿ ಹೊರಗೆ ಬಂದ ಕ್ಯೂಟಿಯನ್ನು ನೋಡುತ್ತಾ ತಾರಕ್, ಅಮ್ಮೋ ನನ್ನ ಬಂಗಾರ ಸ್ಕೂಲಿಗೆ ಹೋಗಿಬಿಡ್ತಾಳೆ, ಇನ್ನು ನಾನು ಕೂಡ ಹೋಗಿ ರೆಡಿ ಆಗಿರಬೇಕು ಕಾರ್ ಹತ್ತಿರ ಎಂದುಕೊಂಡು ಅಲ್ಲಿಂದ ಫಾಸ್ಟಾಗಿ ಕಾರ್ ಹತ್ತಿರ ಹೋಗಿಬಿಟ್ಟ. ನಂತರ ಸಾಹಿತ್ಯ ತಾರಕ್ ಕಾರ್ ಮುಂದಿನಿಂದ ಸ್ಕೂಟಿ ಮೇಲೆ ಕ್ಯೂಟಿಯನ್ನು ಹತ್ತಿಸಿಕೊಂಡು ಹೋಗುತ್ತಿರುವಾಗ ಅವರ ಹಿಂದೆಯೇ ಫಾಲೋ ಮಾಡಿದ. ಸ್ಕೂಟಿ ಮೇಲೆ ತಮ್ಮ ತಾಯಿಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಕೂತಿದ್ದ ಕ್ಯೂಟಿಯನ್ನು ನೋಡುತ್ತಾ ಸ್ಲೋ ಆಗಿ ಕಾರನ್ನು ಡ್ರೈವ್ ಮಾಡುತ್ತಾ ಅವರ ಹಿಂದೆಯೇ ಹೋದ ತಾರಕ್. ಸಾಹಿತ್ಯ ಸ್ಕೂಲ್ ಹತ್ತಿರ ಡ್ರಾಪ್ ಮಾಡಿ ಹೋದ ಕೂಡಲೇ ತಾರಕ್ ಫಾಸ್ಟ್ ಆಗಿ ಸ್ಕೂಲ್ ಒಳಗಡೆ ಹೋದ ಕಾರ್ನಲ್ಲಿ ಕಾರ್ನಲ್ಲಿ ಕಾರ್ನಿಂದ ಇಳಿದ ತಾರಕ್ನನ್ನು ನೋಡಿದ ಕೂಡಲೇ ಅಲ್ಲಿನ ಪ್ರಿನ್ಸಿಪಾಲ್ ಗಾಬರಿಯಿಂದ ಮುಂದೆ ಬರುತ್ತಾ, ಗುಡ್ ಮಾರ್ನಿಂಗ್ ಸರ್, ನೀವೇನು ಇಲ್ಲಿ ಈ ಟೈಮ್ನಲ್ಲಿ ಹೀಗೆ? ಅಂದರೆ ಹೀರೋ ಅವರು ನೈಟ್ ವೇರ್ನಲ್ಲಿ ಇದ್ದಾರೆ, ರಾತ್ರಿ ಅಂದುಕೊಳ್ಳದೆ ತಮ್ಮ ಮಗಳಿಗಾಗಿ ಹೋದರು ಅಲ್ವಾ, ಹಾಗಾಗಿ ಈ ಟೈಮ್ನಲ್ಲಿ ಹೀಗೆ ಎನ್ನುತ್ತಾ ಗಾಬರಿಯಿಂದ ಕೇಳಿದರು. ನಥಿಂಗ್ ನಥಿಂಗ್, ಮಾರ್ನಿಂಗ್ ಇತ್ತ ಕಡೆಯಿಂದ ಹೋಗುತ್ತಿದ್ದಾಗ ಒಂದು ಸಾರಿ ಸ್ಕೂಲ್ ನೋಡಿ ಹೋಗೋಣ ಅಂತ ಬಂದೆ ಅಂದ. ನಿಮಗೆ ನನ್ನ ಅಸಿಸ್ಟೆಂಟ್ ಪೂರ್ತಿಯಾಗಿ ಹೇಳಿದ್ದಾನೆ ಅಂದುಕೊಳ್ಳುತ್ತೇನೆ. ನಾನು ಸ್ವಲ್ಪ ಹೊತ್ತಿನಲ್ಲಿ ಬಂದು ಉಳಿದ ಪೇಪರ್ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿಕೊಳ್ಳುತ್ತೇನೆ. ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಈ ಸ್ಕೂಲ್ ಸಂಪೂರ್ಣ ನನ್ನ ಹ್ಯಾಂಡ್ ಓವರ್ನಲ್ಲಿ ಇರಬೇಕು, ಗಾಟ್ it ಎನ್ನುತ್ತಾ ಸ್ಟೈಲಾಗಿ ಕಣ್ಣಿನಲ್ಲಿದ್ದ ಗಾಗಲ್ಸನ್ನು ತೆಗೆದು ಕೈಯಿಂದ ತಿರುಗಿಸುತ್ತಾ ಕೇಳಿದ. ಎಸ್ ಸರ್, ಎಲ್ಲ ಹೇಳಿದರು ಅಂದಾಗ ಓಕೆ, Now you can go. ನಾನು ಇಲ್ಲಿ ಒಂದು ಸ್ಟೂಡೆಂಟ್ ಜೊತೆ ಮಾತನಾಡಬೇಕು ಅಂದ. ಯಾರು ಅಂದಾಗ that's none of your business, okay ಅಂದ. ಪ್ರಿನ್ಸಿಪಾಲ್ ತಲೆ ತಗ್ಗಿಸಿ ಅಲ್ಲಿಂದ ಹೊರಟು ಹೋದರು. ತಾರಕ್ ಅಲ್ಲಿಂದ ಡೈರೆಕ್ಟಾಗಿ ಕ್ಯೂಟಿ ಇದ್ದ ಕ್ಲಾಸ್ಗೆ ಹೋದ. ಅಂದರೆ ನಿನ್ನೆ ಕ್ಯೂಟಿ ಕ್ಲಾಸನ್ನು ನೋಡಿದ್ದ. ತಕ್ಷಣವೇ ಕ್ಲಾಸ್ ಒಳಗೆ ಹೋಗಿ ಕ್ಯೂಟಿಯನ್ನು ಕರೆಯಲಾಗಿ ಕ್ಯೂಟಿ ಕೂಡ ಹಾಯ್ ಹೀರೋ ಎನ್ನುತ್ತಾ ಓಡಿ ಬಂದಳು. ಅವಳನ್ನು ಹಾಗೆಯೇ ಎತ್ತಿಕೊಂಡು ಎದೆಗೆ ಅಪ್ಪಿಕೊಂಡು ಬಹಳ ಹೊತ್ತಿನವರೆಗೆ ಹಾಗೆಯೇ ಇದ್ದು ಬಿಟ್ಟ. ನಂತರ ಕ್ಯೂಟಿಯನ್ನು ಸ್ವಲ್ಪ ದೂರ ಸರಿಸಿ ಮುಖದ ತುಂಬ ಮುತ್ತು ಕೊಡುತ್ತಾ, miss you, miss you so much. ಇಷ್ಟು ದಿನ ನಿನ್ನನ್ನು ನೋಡಲು ಬರದಿದ್ದಕ್ಕೆ ನನ್ನನ್ನು ಎಕ್ಸ್ಕ್ಯೂಸ್ ಮಾಡುತ್ತೀಯಾ ಅಲ್ವಾ ಅಂದ. ಹೀರೋ, ನೀನು ಯಾಕೆ ನನ್ನನ್ನು ನೋಡಲು ಬರುತ್ತೀಯಾ? ನಾನೇಕೆ ನಿನ್ನನ್ನು ಎಕ್ಸ್ಕ್ಯೂಸ್ ಮಾಡಬೇಕು ಎಂದು ಕೇಳಿದಳು ಧ್ವನಿ. ಕ್ಯೂಟಿ ಕೇಳಿದ ಕ್ವೆಶನ್ಗೆ ಆನ್ಸರ್ ಏನು ಅಂತ ಹೇಳುತ್ತಾನೆ ತಾರಕ್? ತನ್ನಿಂದ ಆದ ತಪ್ಪನ್ನು ಹೇಳುತ್ತಾನಾ? ಹೇಳಿಕೊಳ್ಳಲು ಸಾಧ್ಯ ಇಲ್ಲ ಅಲ್ವಾ? ಏನಿಲ್ಲ ಬಂಗಾರ, ಸುಮ್ಮನೆ ಹೇಳಿದೆ. ನಿನ್ನನ್ನು ನಿನ್ನೆಯಿಂದ ನೋಡಿಲ್ಲ ಅಲ್ವಾ, ಅದಕ್ಕೆ ಹೇಳುತ್ತಿದ್ದೇನೆ ಅಂದ. ಹೋ ಹೌದಾ ಎನ್ನುತ್ತಾ ತಲೆ ನೇರವಾಗಿ ಆಡಿಸುತ್ತಾ, ಹೀರೋ ಮತ್ತೆ ನನಗಾಗಿ ಚಾಕ್ಲೇಟ್ಸ್ ತಂದಿದ್ದೀಯಾ ಎಂದು ಕ್ಯೂಟಾಗಿ ಕೇಳಿದಳು ಕ್ಯೂಟಿ. ಹೋ ಸಾರಿ ಬಂಗಾರ, ನಾನು ಹೊರಗೆ ಹೋಗಿದ್ದೆ, ಅಲ್ಲಿಂದ ಡೈರೆಕ್ಟಾಗಿ ಬಂದೆ, ಚಾಕ್ಲೇಟ್ಸ್ ತೆಗೆದುಕೊಳ್ಳುವುದನ್ನು ಮರೆತೆ. ನಾನು ಒಂದು ಗಂಟೆ ನಂತರ ಮತ್ತೆ ಬರುತ್ತೇನೆ, ಆಗ ನಿನಗೆ ಬೇಕಾದಷ್ಟು ಚಾಕ್ಲೇಟ್ಸ್, ಐಸ್ ಕ್ರೀಮ್ಸ್ ಬಹಳಷ್ಟು ತರುತ್ತೇನೆ, ಓಕೆನಾ ಎಂದು ಕೇಳಿದ. ಓಕೆ ಅಂದ್ಲು ಪಾಪು. ಬಹಳ ಹೊತ್ತಿನವರೆಗೆ ಕ್ಯೂಟಿಯ ಜೊತೆ ಆಟ ಆಡಿ ಅವಳನ್ನು ಕ್ಲಾಸ್ಗೆ ಹೋಗುವಂತೆ ಹೇಳಿ ತಾನು ಫ್ರೆಶ್ ಆಗಿ ಮತ್ತೆ ಸ್ಕೂಲ್ಗೆ ಬರುವುದಾಗಿ ಕ್ಯೂಟಿಗೆ ಹೇಳಿ ಹೊರಟು ಹೋದ. ಕ್ಯೂಟಿಯನ್ನು ಶಾಲೆಯಲ್ಲಿ ಡ್ರಾಪ್ ಮಾಡಿ ಮನಸ್ಸು ಸರಿಯಿಲ್ಲದೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋದಳು ಸಾಹಿ. ದೇವರ ಮುಂದೆ ಕೈ ಮುಗಿದು ಅಲ್ಲಿಯೇ ಕುಳಿತು, ದೇವರೇ, ನಾನು ಯಾರನ್ನು ನನ್ನ ಜೀವನದಲ್ಲಿ ಮತ್ತೆ ನೋಡಬಾರದೆಂದುಕೊಂಡಿದ್ದೆನೋ ಅವನೇ ನನ್ನ ಮುಂದೆ ನಿಲ್ಲುವಂತೆ ಮಾಡಿದೆ. ಯಾವ ಮನುಷ್ಯರ ಪ್ರಭಾವ ನನ್ನ ಮಗಳ ಮೇಲೆ ಬೀಳಬಾರದು ಎಂದುಕೊಂಡಿದ್ದೇನೋ ಅವನನ್ನೇ ನನ್ನ ಮಗಳಿಗೆ ಹತ್ತಿರ ಮಾಡುತ್ತಿದ್ದೀಯಾ. ಇನ್ನೂ ನನ್ನ ಜೀವನದಲ್ಲಿ ಎಷ್ಟು ತಿರುವುಗಳನ್ನು ಕೊಡಲು ಬಯಸುತ್ತಿರುವೆ ಅಂತ ನೋವಿನಿಂದ ಗರ್ಭಗುಡಿಯಲ್ಲಿರುವ ಶಿಲಾ ವಿಗ್ರಹವನ್ನು ಪ್ರಶ್ನಿಸಿದಳು. ಒಮ್ಮೆ ಅವನನ್ನು ನಂಬಿದ್ದಕ್ಕಾಗಿ ಇಂದು ನನ್ನ ಜೀವನದಲ್ಲಿ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನನ್ನ ತಂದೆಯನ್ನು ಕಳೆದುಕೊಂಡೆ. ಇನ್ನೊಮ್ಮೆ ಅವನನ್ನು ನಂಬಿ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ನನ್ನ ಮಗಳನ್ನು ಕಳೆದುಕೊಳ್ಳಲಾರೆ. ಒಂದು ವೇಳೆ ಅಂತಹ ಪರಿಸ್ಥಿತಿ ಎದುರಾದರೆ ನನ್ನ ಪ್ರಾಣವನ್ನಾದರೂ ಬಿಡುತ್ತೇನೆ, ಆದರೆ ನನ್ನ ಮಗಳನ್ನು ಮಾತ್ರ ಬಿಟ್ಟುಕೊಡಲಾರೆ.
ಮತ್ತೊಮ್ಮೆ ನನ್ನ ಮಗಳ ಮೇಲೆ ಅವನ ನೆರಳು ಬೀಳದಂತೆ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು ಎಂದುಕೊಂಡು ಬಹಳ ಹೊತ್ತಿನವರೆಗೆ ಅಲ್ಲಿಯೇ ಕುಳಿತು ನಂತರ ಒಂದು ದೃಢ ನಿರ್ಧಾರ ತೆಗೆದುಕೊಂಡು ಮನಸ್ಸನ್ನು ಶಾಂತಗೊಳಿಸಿಕೊಂಡು ಅಲ್ಲಿಂದ ಹೊರಬಂದಳು. ಅಲ್ಲಿಂದ ಪ್ರೊಡಕ್ಷನ್ ಹೌಸ್ಗೆ ಹೋದ ಸಾಹಿತ್ಯ ತಾರಕ್ಗಾಗಿ ಕಾಯುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ತಾರಕ್ನ ಅಸಿಸ್ಟೆಂಟ್ ವಿಶಾಲ್ ಅಲ್ಲಿಗೆ ಬಂದು ಸಾಹಿತ್ಯಳನ್ನು ನೋಡಿ, ಹಲೋ ಮೇಡಮ್, ನೀವೇಕೆ ಇಲ್ಲಿ, ಹೇಗಿದ್ದೀರಾ ಎಂದು ಕೇಳಿದನು. ಸಾಹಿ ಕೂಡ ವಿಶಾಲ್ನನ್ನು ಹಿಂದೆ ನೋಡಿ ಪರಿಚಯವಿದ್ದ ಕಾರಣ ಪ್ರತಿಯಾಗಿ ವಿಶ್ ಮಾಡಿ, ನಿಮ್ಮ ಸರ್ಗೆ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ದೇನೆ ಎಂದು ಮುಜುಗರದಿಂದಲೇ ಹೇಳಿದಳು. ಹೌದಾ, ಹೊಸಬರು ಅಂದರೆ ಬೇರೆ ಯಾರೋ ಅಂದುಕೊಂಡಿದ್ದೆ, ನೀವೇನಾ? ಇಷ್ಟು ದಿನ ಎಲ್ಲಿ ಹೋಗಿದ್ರಿ ಮೇಡಮ್? ನಿಮಗೋಸ್ಕರ ಸರ್ ಎಂದು ಹೇಳುತ್ತಿರುವಾಗಲೇ ವಿಶಾಲ್ ಫೋನ್ ರಿಂಗ್ ಆಯಿತು. Excuse me excuse me madam ಎಂದು ಪಕ್ಕಕ್ಕೆ ಹೋಗಿ, ಓಕೆ ಸರ್, ನಾನು ಈಗಲೇ ಬರುತ್ತಿದ್ದೇನೆ ಅನ್ನುತ್ತಾ ಮತ್ತೆ ಸಾಹಿ ಹತ್ತಿರ ಬಂದು, ಮೇಡಮ್ ಇವತ್ತು ಸರ್ನನ್ನು ಮೀಟ್ ಆಗೋಕೆ ಸಾಧ್ಯವಿಲ್ಲ, ನಾಳೆಯಿಂದ ಕೆಲಸ ಪ್ರಾರಂಭ ಮಾಡೋಣ ಅಂತ ಹೇಳಿದ್ರು ಅಂದ. ಆದರೆ ವಿಶಾಲ್ ಅವರೇ, ನಾನು ಇವತ್ತು ನಿಮ್ಮ ಸರ್ ಜೊತೆ ಮಾತಾಡಬೇಕು ಅಂದ್ಲು. ಇಲ್ಲ ಮೇಡಮ್, ಇವತ್ತು ಸಾರ್ ತುಂಬ ಬ್ಯುಸಿ ಇದ್ದಾರೆ, ಯಾರ ಸಂಪರ್ಕಕ್ಕೂ ಸಿಗಲ್ಲ ಅಂದರು ಅಂದ. ಏನಿದು ಇಷ್ಟೊಂದು ಬ್ಯುಸಿ ಕೆಲಸ, ನನಗೆ ಗೊತ್ತಿಲ್ಲದೇನಲ್ಲ ಎಂದು ಸಿಟ್ಟಿನಿಂದ ಅಂದುಕೊಂಡು ಅಲ್ಲಿಂದ ಹಿಂತಿರುಗಿದಳು ಸಾಹಿತ್ಯ. ಸ್ಕೂಟಿ ಸ್ಟಾರ್ಟ್ ಮಾಡುತ್ತಾ, ಛೇ ಈಗೇನು ಮಾಡೋದು, ಕ್ಯೂಟಿಗೆ ನಾಳೆ ಖಂಡಿತ ಫೀಸ್ ಕಟ್ಟಬೇಕು ಅಂತ ಹೇಳಿದರು, ಇಲ್ಲೇನೋ ಹೀಗಾಗಿದೆ. ಇವತ್ತು ಇವನ ಹತ್ತಿರ ಅಡ್ವಾನ್ಸ್ ಚೆಕ್ ತೆಗೆದುಕೊಂಡು ಈವ್ನಿಂಗ್ ಫೀಸ್ ಕಟ್ಟಿಬಿಡೋಣ ಅಂದುಕೊಂಡಿದ್ದೆ. ಇಲ್ಲೇನಪ್ಪ ಇವನು ನೋಡಿದರೆ ಎಲ್ಲಿ ವೇಷ ಹಾಕೋಕೆ ಹೋಗಿದ್ದಾನೋ ಏನೋ, ಕನಿಷ್ಠ ಫೋನ್ನಲ್ಲೂ ಸಿಗುತ್ತಿಲ್ಲ, ಈಗ ಏನು ಮಾಡಬೇಕು ಎಂದುಕೊಂಡು ಬೇಸರದಿಂದ ಅಲ್ಲಿಂದ ಹೊರಟಳು. ಶಾಲೆಯಿಂದ ಹೊರಟ ತಾರಕ್ ತಾನು ಇರುವ ಹೋಟೆಲ್ಗೆ ಹೋಗಿ ಫ್ರೆಶ್ ಆಗಿ ವಿಶಾಲ್ಗೆ ಫೋನ್ ಮಾಡಿದನು. ತನಗೆ ತಕ್ಷಣವೇ ಒಂದು ವಿಲ್ಲಾ ಬೇಕೆಂದು, ಅದು ಕೂಡ ಎಲ್ಲ ಉತ್ತಮ ಸೌಲಭ್ಯಗಳೊಂದಿಗೆ ಇರಬೇಕೆಂದು ಹೇಳಿ ಅವನನ್ನು ಅರ್ಧ ಗಂಟೆಯಲ್ಲಿ ಶಾಲೆಯ ಹತ್ತಿರ ಬರುವಂತೆ ಹೇಳಿದನು. ಸುಮಾರು ಎರಡು ಗಂಟೆಗಳ ಕಾಲ ಶಾಲೆಯ ಎಲ್ಲ ಪೇಪರ್ ವರ್ಕನ್ನು ಕಂಪ್ಲೀಟ್ ಮಾಡಿಕೊಂಡು ಆ ಶಾಲೆಯನ್ನು ತನ್ನ ವಶಕ್ಕೆ ತೆಗೆದುಕೊಂಡನು. ನಂತರ ಶಿಕ್ಷಕರೆಲ್ಲರಿಗೂ ಒಂದು ಸಭೆಯನ್ನು ಏರ್ಪಡಿಸಿ ಶಾಲೆಗೆ ಸಂಬಂಧಿಸಿದ ಪ್ರತಿಯೊಂದು ವಿಷಯವನ್ನು ಹತ್ತಿರದಿಂದ ವಿಚಾರಿಸಿ ಶಾಲೆಯ ಪ್ರಿನ್ಸಿಪಾಲರನ್ನು ಸಂಪೂರ್ಣವಾಗಿ ಬದಲಾಯಿಸಿದನು. ಪ್ರಿ ಕೆ ಜಿಯಿಂದ ಐದನೇ ತರಗತಿಯ ಮಕ್ಕಳಿಗಾಗಿ ಶಾಲೆಯನ್ನು ಹತ್ತು ಗಂಟೆಗೆ ಬರುವಂತೆ ಟೈಮಿಂಗ್ಸ್ ಬದಲಾಯಿಸಿದನು. ಪ್ರಿ ಕೆ ಜಿಯಿಂದ ಮೂರನೇ ತರಗತಿಯ ಮಕ್ಕಳಿಗಾಗಿ ಪ್ರತಿದಿನ ಎರಡು ಗಂಟೆಗಳ ಪ್ಲೇ ಟೈಮ್ ಎಂದು ಬದಲಾಯಿಸಿದನು.
ಹಾಗೆಯೇ ಸೋಮವಾರದಿಂದ ಶುಕ್ರವಾರದವರೆಗೆ ಮಾತ್ರ ಶಾಲೆ ಕಾರ್ಯನಿರ್ವಹಿಸುವ ದಿನಗಳಾಗಿ ಶನಿವಾರ ಭಾನುವಾರ ಶಾಲೆಗೆ ರಜೆ ಇರುವಂತೆ ಕಟ್ಟುನಿಟ್ಟಿನ ನಿಯಮವನ್ನು ಜಾರಿಗೊಳಿಸಿದನು. ಹೀಗೆ ಊಟದ ಸಮಯದವರೆಗೆ ಸಭೆಯನ್ನು ನಡೆಸಿದನು. ಬದಲಾಯಿಸಿದ ನಿಯಮಗಳನ್ನೆಲ್ಲ ಮಕ್ಕಳ ಪೋಷಕರಿಗೆ ತಕ್ಷಣವೇ ಕಳುಹಿಸಬೇಕೆಂದು ಶಿಕ್ಷಕರಿಗೆಲ್ಲರಿಗೂ ಬಲವಾದ ಎಚ್ಚರಿಕೆಯನ್ನು ನೀಡಿದನು. ಶಾಲೆಯಲ್ಲಿರುವ ಎಲ್ಲ ಶಿಕ್ಷಕರಿಗೂ ಸಂಬಳವನ್ನು ಹೆಚ್ಚಿಸಿದನು. ಇಷ್ಟು ದಿನ ತನ್ನ ಮಗಳನ್ನು ಓದಿಸಿದ್ದಕ್ಕಾಗಿ ಅಲ್ಲಿನ ಬೋಧಕವರ್ಗದವರಿಗೆ ಒಟ್ಟು ಆರು ತಿಂಗಳ ಸಂಬಳ ಬೋನಸ್ ನೀಡಿದನು. ಅಲ್ಲಿನ ಶಿಕ್ಷಕರೆಲ್ಲರೂ ಹೀರೋ ಏಕೆ ಇಷ್ಟೊಂದು ವರಗಳನ್ನು ನೀಡುತ್ತಿದ್ದಾರೆ ಅಂತ ತಿಳಿಯದೆ ಆ ವರಗಳ ಮಳೆಯಲ್ಲಿ ನೆನೆದು ತಣಿದರು. ಅಲ್ಲಿಯವರೆಗೆ ಇದ್ದ ಎಲ್ಲ ನಿಯಮಗಳನ್ನು ಸಂಪೂರ್ಣವಾಗಿ ಬದಲಾಯಿಸಿ ತನ್ನ ಮಗಳಿಗೆ ಇಷ್ಟವಾಗುವಂತೆ ಮಾಡಿದನು ತಾರಕ್. ಊಟದ ಸಮಯದಲ್ಲಿ ಸಭೆ ಮುಗಿದ ಕಾರಣ ಶಿಕ್ಷಕರೆಲ್ಲರೂ ಅಲ್ಲಿಂದ ಹೊರಟು ಹೋದರು. ತಾರಕ್ ವಿಶಾಲ್ಗೆ ಹೇಳಿ ಫೈವ್ ಸ್ಟಾರ್ ಹೋಟೆಲ್ನಿಂದ ಊಟ ತರಿಸಿದನು. ನಂತರ ತಾರಕ್ ಸ್ವತಃ ಕ್ಯೂಟಿ ಕ್ಲಾಸಿಗೆ ಹೋಗಿ ಊಟದ ಬಾಕ್ಸ್ ತೆರೆಯುತ್ತಿದ್ದ ಕ್ಯೂಟಿಯನ್ನು ಕರೆದು ತನ್ನೊಂದಿಗೆ ತನಗಾಗಿ ವಿಶೇಷವಾಗಿ ವ್ಯವಸ್ಥೆ ಮಾಡಿದ ರೂಮ್ಗೆ ಕರೆದುಕೊಂಡು ಹೋದನು. ಏನಿದು ಹೀರೋ, ನಾನು ಊಟ ಮಾಡುತ್ತಿರುವಾಗ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ? ನಾನು ಊಟ ಮಾಡದೆ ಬಾಕ್ಸ್ ವಾಪಸ್ ತೆಗೆದುಕೊಂಡು ಹೋದರೆ ಮಮ್ಮಿ ಹೊಡಿತಾಳೆ ಗೊತ್ತಾ ಎಂದು ಹೇಳಿದಳು ಧ್ವನಿ. ಏನಿದು ಏಂಜಲ್, ಮಮ್ಮಿ ನಿನ್ನನ್ನು ಹೊಡೆಯುತ್ತಾಳಾ ಎಂದು ಕೋಪದಿಂದ ಕೇಳಿದನು ತಾರಕ್. ಅದಕ್ಕೇನು, ಊಟ ಮಾಡದಿದ್ದರೆ ನಿಮ್ಮ ಮಮ್ಮಿ ನಿನ್ನನ್ನು ಹೊಡೆಯುವುದಿಲ್ಲವೇನು? ಊಟ ಮಾಡದಿದ್ದರೆ ಜ್ವರ ಬರುತ್ತದಂತೆ ಅಂತಾರೆ ನಮ್ಮ ಮಮ್ಮಿ ಅಂದಾಗ ಅದರ ಮುಖ. ಅನ್ನಕ್ಕಿಂತ ಬೇರೆ ಏನೂ ತಿನ್ನುವ ಸಾಮರ್ಥ್ಯ ಅವಳ ಹತ್ತಿರ ಇಲ್ಲ. ಆದ್ದರಿಂದ ಹಾಗೆ ಹೇಳುತ್ತಾಳೆ. ಆದರೆ ನಿನಗೇನು ಏಂಜಲ್, ನಿನಗೇನು ಬೇಕು ಹೇಳು, ನಿಮಿಷಗಳಲ್ಲಿ ನಿನ್ನ ಮುಂದೆ ಇಡುತ್ತೇನೆ ಅಂದ. ಹೈ ಹೌದಾ ಹೀರೋ, ಹಾಗಾದರೆ ನನಗೆ ಐಸ್ ಕ್ರೀಮ್ ಬೇಕು ಅಂದ್ಲು. ಅಷ್ಟರಲ್ಲಿ ವಿಶಾಲ್ ಊಟ ತೆಗೆದುಕೊಂಡು ಬಂದಾಗ ಅದನ್ನು ತೆಗೆದುಕೊಂಡು ವಿಶಾಲ್ನನ್ನು ಹೊರಗೆ ಕಳುಹಿಸಿದನು. ನಂತರ ತಾರಕ್ ಕ್ಯೂಟಿಗೆ ತನ್ನ ಕೈಗಳಿಂದಲೇ ಊಟ ತಿನ್ನಿಸಿ ಕೊನೆಯಲ್ಲಿ ಐಸ್ ಕ್ರೀಮ್ ಕೂಡ ತಿನ್ನಿಸಿದನು. ನೀನು ಊಟ ಮಾಡಲಿಲ್ಲವೇನು ಹೀರೋ ಅಂದಾಗ ನನಗೆ ನಿನ್ನನ್ನು ನೋಡಿದ ತಕ್ಷಣವೇ ಹೊಟ್ಟೆ ತುಂಬಿತು ಏಂಜಲ್ ಅಂದ. ಹಾ ಹಾ ಹೀರೋ, ನೀನು ಕೂಡ ಅಚ್ಚು ಅಚ್ಚು ನನ್ನ ಮಮ್ಮಿಯಂತೆಯೇ ಹೇಳುತ್ತಿದ್ದೀಯಾ ಅಂತು ಪಾಪು. ಅಲ್ಲಿಯವರೆಗೆ ನಗುತ್ತಿದ್ದ ತಾರಕ್ ಪಾಪ ಅಮ್ಮ ಎಂದ ತಕ್ಷಣ ಕೋಪಗೊಂಡನು. ಅಯ್ಯಯ್ಯೋ, ಈಗೇನು ಮಾಡೋದು?
ಅಂತ ಬಾಯಲ್ಲಿ ಬೆರಳಿಟ್ಟುಕೊಂಡು ಆತಂಕಪಟ್ಟಳು ಕ್ಯೂಟಿ. ಏನಿದು ಏಂಜಲ್, ಏನಾಯಿತು ಅಂದ. ನಾನು ಈಗ ನೀನು ತಿನ್ನಿಸಿದ ಫುಡ್ ತಿಂದೆ, ಆದರೆ ನನ್ನ ಬಾಕ್ಸ್ನಲ್ಲಿರುವ ಫುಡ್ ಏನು ಮಾಡಬೇಕು? ಅದನ್ನು ಮನೆಗೆ ತೆಗೆದುಕೊಂಡು ಹೋದರೆ ಮಮ್ಮಿ ಅಂದ್ಲು. ಹೋ, ಅದಕ್ಕಾಗಿಯೇನಾ ಏಂಜಲ್, ಅಷ್ಟು ಭಯ ಯಾಕೆ? ಅದನ್ನು ತೆಗೆದು ಡಸ್ಟ್ಬಿನ್ನಲ್ಲಿ ಎಸೆದರೆ ಖಾಲಿಯಾಗಿ ಬಿಡುತ್ತದೆ ಅಷ್ಟೇ, ಸಿಂಪಲ್ ಅಂದನು ತಾರಕ್. ಅಯ್ಯೋ ಇಲ್ಲ ಇಲ್ಲ ಹೀರೋ, ಅನ್ನವನ್ನು ಹಾಗೆ ಕೆಳಗೆ ಎಸೆಯಬಾರದು, ತಪ್ಪು ಅಂದಳು ಕ್ಯೂಟಿ ತಾರಕನ ಎರಡು ಕೆನ್ನೆಗಳ ಮೇಲೆ ತನ್ನ ಪುಟ್ಟ ಕೈಗಳಿಂದ ಬಡಿಯುತ್ತಾ. ಹೋ ಸರಿ ಬಿಡು ಏಂಜಲ್, ಎಸೆಯುವುದು ಬೇಡ ಬಿಡು. ಮತ್ತೇನು ಮಾಡೋದು? ಅದನ್ನು ಹಾಗೆಯೇ ವಾಪಸ್ ತೆಗೆದುಕೊಂಡು ಹೋದರೆ ಮಮ್ಮಿ ಸುಮ್ಮನಿರಲ್ಲ. ಈಗೇನು ಮಾಡಲಿ ಏಂಜಲ್, ನೀನೇ ಹೇಳು ಅಂದ. ಎಂದು ಯೋಚಿಸು ಯೋಚಿಸುವಂತೆ ಮುಖ ಮಾಡಿ ತಕ್ಷಣವೇ ಚಿಟಿಕೆ ಹೊಡೆದು ಐಡಿಯಾ. ಅವಳು ಹೇಳುತ್ತಿದ್ದ ರೀತಿಯನ್ನು ನೋಡಿ ನಗುತ್ತಾ ಏನಿದು ಏಂಜಲ್ ಅಂದ. ನೀನು ಹೇಗಿದ್ದರೂ ಇನ್ನೂ ಊಟ ಮಾಡಿಲ್ವಲ್ಲ, ನನ್ನ ಬಾಕ್ಸ್ ನೀನು ಅಂದ್ಲು. ಹ್ಞೂ ನೀನೇ ಹೀರೋ, ನಮ್ಮ ಮಮ್ಮಿ ಮಾಡುವ ಪಲ್ಯಗಳು ತುಂಬ ರುಚಿಯಾಗಿರುತ್ತವೆ ಗೊತ್ತಾ ಅಂದ್ಲು. ಇನ್ನು ತಾರಕೀಗ ಬೇಡ ಎಂದರೆ ಕ್ಯೂಟಿ ಬೇಸರಗೊಳ್ಳುತ್ತಾಳೆಂದು ಹೌದು ಓಕೆ ಏಂಜಲ್ ಎಂದು ತಪ್ಪದೆ ಬಾಕ್ಸ್ ತೆರೆದನು. ಅದರಲ್ಲಿ ಸಾಂಬಾರ್ ರೈಸ್ ಜೊತೆ ಬದನೆಕಾಯಿ ಪಲ್ಯ ನೋಡಿದ ತಕ್ಷಣ ತಾರಕಗೆ ಸಿಟ್ಟು ಬಂದರೂ ಕ್ಯೂಟಿ ಮುಖ ನೋಡಿದನು. ತಿನ್ನು ಹೀರೋ ಎಂದಳು ಕ್ಯೂಟಿ ಮತ್ತೆ. ಹಾಂ ತಿನ್ನುತ್ತಿದ್ದೇನೆ ಎಂದು ಒಂದು ತುತ್ತು ಕಲಸಿ ಬಾಯಲ್ಲಿ ಇಟ್ಟುಕೊಂಡ ತಕ್ಷಣ ನಿಜವಾಗಿಯೂ ರುಚಿಯಾಗಿದೆ ಎಂದು ಅನ್ನಿಸಿತು. ಸಂಪೂರ್ಣವಾಗಿ ನಿಲ್ಲದೆ ತಿಂದನು. ಮಗಳೊಂದಿಗೆ ಹಾಗೆ ಆಡುತ್ತಲೇ ಬಹಳ ಹೊತ್ತಿನವರೆಗೆ ಕಳೆದನು ತಾರಕ್. ನೋಡು ನೋಡುತ್ತಲೇ ಸಾಯಂಕಾಲವಾಯಿತು. ಶಾಲೆಗೆ ಕೊನೆಯ ಬೆಲ್ ಕೂಡ ಹೊಡೆದರು. ಕ್ಯೂಟಿ ಆಡುತ್ತಲೇ ಹಾಗೆ ತಾರಕನ ಮಡಿಲಲ್ಲಿ ಮಲಗಿಬಿಟ್ಟಳು. ಮಗಳನ್ನು ಕರೆದುಕೊಂಡು ಹೋಗಲು ಬಂದ ಸಾಹಿತ್ಯ ಅಲ್ಲಿ ಗೇಟ್ ಹೊರಗೆ ಮಗು ಕಾಣದೇ ಇರುವ ಕಾರಣ ಶಾಲೆಯ ಒಳಗೆ ಬಂದು ನೇರವಾಗಿ ಪ್ರಿನ್ಸಿಪಾಲ್ ಅವರ ಹತ್ತಿರ ಹೋಗಿ ಮೇಡಮ್, ಧ್ವನಿಯಲ್ಲಿ ಕಾಣುತ್ತಿಲ್ಲ ಎಂದು ಕೇಳಿದಳು. ಪ್ರಿನ್ಸಿಪಾಲ್ ಸಾಹಿತ್ಯಾಳನ್ನು ನೋಡಿ ಹಲೋ ಸಾಹಿತ್ಯ, ನಮ್ಮ ಶಾಲೆಗೆ ಸಂಬಂಧಿಸಿದ ಒಂದು ಮಾಹಿತಿ ನಿಮ್ಮ ಮೊಬೈಲಿಗೆ ಕಳುಹಿಸಿದ್ದೇವೆ, ನೋಡಿದಿರಾ ಅಂದರು. ಹೌದು ನೋಡಿದೆ ಮೇಡಮ್, ಸ್ಕೂಲ್ ಮ್ಯಾನೇಜ್ಮೆಂಟ್ ಬದಲಾಗಿದೆ ಅಂತ ಅದೇನಾ ಅಂದ್ಲು. ಹೌದು ಅದೇನಮ್ಮ, ನಮ್ಮ ಹೊಸ ಕರಸ್ಪಾಂಡೆಂಟ್ ಅವರು ರೂಮ್ನಲ್ಲಿ ಇದ್ದಾಳೆ ಧ್ವನಿ ಅಂದರು. ಹೌದಾ, ಯಾರ ಆ ಕರಸ್ಪಾಂಡೆಂಟ್ ಎಂದು ಕೇಳಿದಳು ಸಾಹಿತ್ಯ. ಇಲ್ಲಿಂದ ನೇರವಾಗಿ ಹೋಗಿ ಎಡಕ್ಕೆ ತಿರುಗಿದರೆ ಅಲ್ಲಿ ಒಂದು ವಿಶೇಷ ಕ್ಯಾಬಿನ್ ಇರುತ್ತದೆ, ಅದೇ ಕರಸ್ಪಾಂಡೆಂಟ್ ಅವರ ರೂಮ್, ಅಲ್ಲಿ ಇದ್ದಾಳೆ ನಿಮ್ಮ ಮಗಳು, ಹೋಗಿ ನೋಡಿ ಎಂದು ಹೇಳಿದರು.
ಯಾರು ಆ ಕರೆಸ್ಪಾಂಡೆಂಟ್? ಅವರ ರೂಮ್ನಲ್ಲಿ ಧ್ವನಿ ಇರುವುದು ಏಕೆ ಎಂದು ಯೋಚಿಸುತ್ತಲೇ ಅಲ್ಲಿಗೆ ಹೋದ ಸಾಹಿತ್ಯ ಪ್ರಿನ್ಸಿಪಾಲ್ ಹೇಳಿದ ರೂಮ್ ಹತ್ತಿರ ಹೋಗಿ ಒಳಗೆ ಹೋಗಲು ಬಾಗಿಲು ತಟ್ಟಿದಳು. ತಾರಕ್ ಆ ರೂಮ್ಗೆ ಅಟ್ಯಾಚ್ ಆಗಿದ್ದ ಪರ್ಸನಲ್ ರೂಮ್ನಲ್ಲಿ ಮಗಳನ್ನು ಮಲಗಿಸಲು ಹೋಗಿದ್ದರಿಂದ ಅದು ಕೇಳಿಸಲಿಲ್ಲ. ಎರಡು ಬಾರಿ ಬಾಗಿಲು ತಟ್ಟಿದರೂ ಯಾರೂ ತೆರೆಯದ ಕಾರಣ ಬಾಗಿಲು ಲಾಕ್ ಮಾಡಿಲ್ಲವೆಂದು ನೋಡಿದ ಸಾಹಿತ್ಯ ನಿಧಾನವಾಗಿ ಬಾಗಿಲು ತೆರೆದು ಒಳಗೆ ಹೋದಳು. ಅಲ್ಲಿ ರೂಮ್ನಲ್ಲೂ ಯಾರೂ ಇಲ್ಲದ ಕಾರಣ ಸುತ್ತಲೂ ನೋಡಿದ ಸಾಹಿತ್ಯಾಳಿಗೆ ಕನೆಕ್ಟೆಡ್ ರೂಮ್ನ ಬಾಗಿಲು ಕಂಡಿತ್ತು. ಭಯದಿಂದಲೇ ಆ ರೂಮ್ನ ಕಡೆಗೆ ಹೆಜ್ಜೆ ಹಾಕಿದ ಸಾಹಿತ್ಯ ಆ ರೂಮ್ ಹತ್ತಿರ ಹೋಗಿ ಧ್ವನಿಯನ್ನು ಮಲಗಿಸುತ್ತಿದ್ದ ತಾರಕ್ನನ್ನು ಹಿಂದಿನಿಂದ ನೋಡಿ ಗುರುತಿಸಲಾಗದೆ, ಹಲೋ ಸರ್, ಮಗು ಎಂದಳು ನಿಧಾನವಾಗಿ. ಸಾಹಿತ್ಯಾಳ ಕರೆಯಿಂದ ಹಿಂತಿರುಗಿ ನೋಡಿದ ತಾರಕ್ನನ್ನು ನೋಡಿದ ತಕ್ಷಣ ಸಾಹಿತ್ಯಾಳ ಕಾಲ ಕೆಳಗಿನ ಭೂಮಿ ಕಂಪಿಸಿದಂತೆ ಆಯಿತು. ಕೋಪದಿಂದ ನೋಡುತ್ತಿದ್ದ ತಾರಕನ ನೋಟದ ಉಷ್ಣತೆಗೆ ಸಾಹಿತ್ಯ ಭಯಪಟ್ಟು ಹಿಂದಕ್ಕೆ ಬಿದ್ದು ನೆಲಕ್ಕೆ ಬೀಳುವವಳಾಗಿ ಅಲ್ಲಿಯೇ ಇದ್ದ ಬಾಗಿಲನ್ನು ಹಿಡಿದು ನಿಂತಳು. ಸಾಹಿತ್ಯಾಳನ್ನು ಸುಟ್ಟು ಬಿಡುವಂತೆ ನೋಡುತ್ತಾ ಕ್ಯೂಟಿಯನ್ನು ಜಾಗರೂಕತೆಯಿಂದ ಮಲಗಿಸಿ ಬೆಡ್ನ ಎರಡೂ ಕಡೆ ಅವಳು ಬೀಳದಂತೆ ದಿಂಬುಗಳನ್ನು ಅಡ್ಡ ಇಟ್ಟು ಬೆಡ್ಶೀಟ್ ಹೊದಿಸಿ ಎಸಿಯನ್ನು ಅಡ್ಜಸ್ಟ್ ಮಾಡಿ ಬೆಡ್ನಿಂದ ಇಳಿದು ಸಾಹಿಯ ಕಡೆಗೆ ಹೆಜ್ಜೆ ಹಾಕಿದನು ತಾರಕ್. ತಕ್ಷಣ ಅವಳ ಕೈ ಹಿಡಿದು ಹೊರಗೆ ಎಳೆದುಕೊಂಡು ಬಂದು ಜಾಗರೂಕತೆಯಿಂದ ಕ್ಯೂಟಿ ಇದ್ದ ರೂಮ್ನ ಬಾಗಿಲನ್ನು ಹಾಕಿ, ಈಗ ಹೇಳು ಕ್ಯೂಟಿ ಯಾರು ಅಂದ. ಒಳಗೆ ಭಯವಿದ್ದರೂ ಹೊರಗೆ ಧೈರ್ಯವನ್ನು ಪ್ರದರ್ಶಿಸುತ್ತಾ, ಹೌದು ಸರ್, ಕ್ಯೂಟಿ ನನ್ನ ಮಗಳೇ, ಆದರೆ ಈಗೇನು ಎಂದು ಕೇಳಿದಳು ಸಾಹಿತ್ಯ. ಹಾಗಾದರೆ ಕ್ಯೂಟಿಗೂ ನನಗೂ ಏನೂ ಸಂಬಂಧವಿಲ್ಲ ಅಂತೀಯಾ ಅಂದ. ನನ್ನ ಮಗಳಿಗೂ ನಿಮಗೂ ಏನು ಸರ್ ಸಂಬಂಧ ಅಂದ್ಲು. ಏಕೆಂದರೆ ಕ್ಯೂಟಿ ನನ್ನ ಮಗಳು. ಅಂದರೆ ಆ ದಿನ ಮುಂಬೈನಲ್ಲಿ ನಡೆದಿದ್ದರ ಫಲಿತಾಂಶ ನನ್ನ ಕ್ಯೂಟಿ ಅಂದ. ಸಾಹಿತ್ಯ ತಾರಕನ ಮಾತುಗಳಿಗೆ ನಿಂತಲ್ಲಿಯೇ ಕಲ್ಲಾದಳು. ಅದೆಲ್ಲ ಬಿಡು, ನನ್ನ ಮಗಳು ನನಗೆ ಬೇಕು, ನಿನಗೆ ಎಷ್ಟು ಬೇಕು ಹೇಳು, ಕೊಡುತ್ತೇನೆ. ಅಷ್ಟೇ ಹೊರತು ಇಂತಹ ಕೀಳು ನಾಟಕಗಳನ್ನು ನನ್ನ ಮುಂದೆ ಮಾಡಿದೆ ಎಂದರೆ ಮಾತ್ರ ಸುಮ್ಮನಿರುವುದಿಲ್ಲ ಅಂದ. ನನ್ನ ಮಗಳನ್ನು ನಿನಗೆ ಹೇಗೆ ಕೊಡಬೇಕು? ಅಷ್ಟೊಂದು ನಿನ್ನ ಹತ್ತಿರ ಹಣ ಹೆಚ್ಚಾಗಿದ್ದರೆ ಅನಾಥಾಶ್ರಮಗಳಲ್ಲಿ ತುಂಬ ಮಕ್ಕಳಿದ್ದಾರೆ, ಅವರನ್ನು ದತ್ತು ತೆಗೆದುಕೋ ಅಷ್ಟೇ ಹೊರತು ಹೀಗೆ ನನ್ನ ಮಗಳನ್ನು ಕೇಳಿದರೆ ಮಾತ್ರ ಈ ಬಾರಿ ನಿನ್ನ ಹತ್ತಿರ ಸತ್ತರೂ ಸೋಲುವುದಿಲ್ಲ. ಅಲ್ಲದೆ ಅದು ನಿನ್ನ ಮಗಳೆಂದು ನಾನೆಲ್ಲಿ ಹೇಳಿದೆ ನಿನಗೆ ಅಂದ್ಲು. ಏನೋ ನಿನ್ನಂತೆಯೇ ನನ್ನನ್ನು ಇನ್ನಾರಾದರೂ ಬಳಸಿಕೊಂಡು ಬಿಟ್ಟು ಹೋಗಿರಬಹುದು ಅಲ್ಲವೇ? ಆ ಫಲಿತಾಂಶವೇ ಕ್ಯೂಟಿ ಇರಬಹುದೇನೋ ಅಂದ. ಸಾಹಿತ್ಯಾಳ ಮಾತು ಪೂರ್ಣಗೊಳ್ಳುವುದರೊಳಗೆ ತಾರಕ್ ಎರಡು ಹೆಜ್ಜೆಗಳಲ್ಲಿ ಸಾಹಿತ್ಯಾಳನ್ನು ತಲುಪಿ, ಸಾಹಿತ್ಯಾಳ ಕೆನ್ನೆಗಳನ್ನು ಗಟ್ಟಿಯಾಗಿ ಹಿಡಿದು ಒತ್ತುತ್ತಾ, don't dare to talk like that again. ಸಾಯಿಸಿಬಿಡುತ್ತೇನೆ ಇನ್ನೊಂದು ಬಾರಿ ಆ ಮಾತು ಆಡಿದರೆ, ಸಾಯುವೆ ನನ್ನ ಕೈಯಲ್ಲೇ ಅಂದ. ಈ ಕತೆ ಇನ್ನೂ ಮುಂದುವರಿಯುವುದು ಫ್ರೆಂಡ್ಸ್. ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.